ಏ ಭಾಗ್ಯ, ಈ ಹುಚ್ಚ ನನ್ನ ಮಗ ಇಲ್ಲಿಗೆ ಯಾಕೆ ಬಂದ ಕೇಳಿ ಇವನ್ನ ಸ್ವಲ್ಪ. ಹೇಳ್ದಷ್ಟು ಜಾಸ್ತಿನೇ ಮಾಡ್ತಾನೆ ಇವನು, ಮಿಂಡ್ರು ಕೊಡ್ತಾನ. ಏಯ್, ಇಲ್ಲಿಗೆ ಯಾಕೆ ಬರ್ತೀಯಾ? ನಂಗೆ ಅಣ್ಣನ ಕರೆಸ್ಲಿಲ್ಲ ನಿಮ್ಮ ಅವ್ವನ್ ತಪ್ಕೊಳಕ ಓಲ ಸುಮ್ಕ.
ಓಯ್, ನಮ್ಮವ್ವ ಅಂದ್ಗಿಂದಿಯ ನೋಡು, ಕಚ್ಚಿಬಿಡ್ತೀನಿ ನಿನ್ನ. ಹೋಗು ಸುಮ್ಕ ಸರ್ಕಾತಾಗ. ಓ ಬಂದ್ಬಿಟ್ಲು ನಮ್ಮವ್ವನ ಹೇಳಕ್ಕ. ಹೋಗೇ ಆ ಕಡೆ.
ಹ್ಞೂ, ಹೊಡೆದು ಬಿಡ್ತೀಯಕಲ್ಲ, ಹೊಡೆದ್ರೆ ಹೊಡ್ಸ್ಕೊಂಬಿಡ್ತಾರೆ. ಓಲ ತಿಕ್ಕ ಮುಚ್ಕೊಂಡು. ಓಹೋ, ಬಂದ್ಬಿಟ್ಟ ಇಲ್ಲಿಗೆ.
ನಿಂಗೆ ಹಿಂಗೆ ಮಾಡಿದ್ರೆ ಸರಿ ಇಲ್ಲ, ಇರು, ನಾನು ಬಂದು ನಿನ್ ಕಚ್ಚುತ್ತೀನಿ. ಕೈ ಕಚ್ಚಿದ್ರೆ ನಾನು ಹೆಂಗಿದ್ದೀನಿ ನೀನು ಹಂಗೆ ಐತಿ. ಬಂದೇ ಇರು, ಡಾಕ್ಟರ್ ಹೇಳೋರೆ ನನಗೆ. ಬಂದೆ ಬಂದೇ ಇರು.
ಏ ಭಾಗ್ಯ, ಈ ಕಡೆ ಬಾರೆ, ಹುಚ್ಚ ನನ್ನ ಮಗ ಹೇಳ್ದಂಗೆ ಕಡ್ದು ಗಿಡ್ದು ಬಿಟ್ಟಾನ ನಿಂಗೆ.
ಓಯ್ ಓಯ್, ನಿಂತ್ಕೊ ನಿಂತ್ಕೊ, ನಿಂಗೆ ಫಸ್ಟ್ ಕಡಿತೀನಿ ನಾನು. ಹೆಂಡ್ತಿ ನಾನು ಮದುವೆ ಆಗ್ಬೇಕು, ನಿಂದ್ರು ನಿಂದ್ರು.
ಲೇ ಜಯಿ, ಹುಚ್ಚ ನನ್ನ ಮಗ ಏನು ಹೇಳಿದ್ರು ಬಿಡಲ್ಲ, ಏನಾರು ಒಂದು ಪೊಗ್ಳು ಕಳ್ಸೇ. ಇಲ್ಲ ಏನು ಗೊತ್ತಾ, ನನಗೆ ನಾಲ್ಕಲ್ಲಿಂದು ಗಾಡಿ ತಕೊಂಬ, ಆಮ್ಯಾಗ ಬೇಕಾರೆ ಮದುವೆ ಐತೀನಿ ಅಂತ ಹೇಳಿ ಕಳ್ಸೇ ಜಯಿ, ಇಲ್ಲಾಂದ್ರೆ ನೋಡು ನಿನ್ ಗೋಳಿಕೊಂಬಿಡ್ತಾನೆ.
ಅಯ್ಯ, ನನ್ನ ಹೆಂಡ್ರು ನನ್ನ ನೋಡಿ ನಗ್ತಾವಳೆ. ಅಯ್ಯ ಹೆಂಡ್ರೆ, ನಿನ್ನ ಬಟ್ಟೆಲಿ ಎಷ್ಟು ಚಂದ ಕಾಣಿಸ್ತಿದ್ಯಾ ಗೊತ್ತಾ?
ಹ್ಞೂ, ನಾನು ನಿನ್ನ ನೆಂಡ್ರಲ್ವಾ, ನಾನು ಹೇಳಿದ ಕೆಲಸ ಮಾಡ್ತೀಯಾ?
ಅದೇನು ಹೇಳು ಏನ್ರೆ, ಅದೇನು ಹೇಳು ಮೊದಲು. ನೀನು ಹೇಳಿದ ಕೆಲಸ ಚಾಚು ತಪ್ಪದೆ ಮಾಡ್ತೀನಿ. ಅದೇನು ಮಾಡ್ಬೇಕಂತ ಹೇಳು. ಬೇಕಾರೆ ಬೆಟ್ಟನೇ ಹೊತ್ಕೊಂಬಂದ್ಬಿಡ್ತೀನಿ ನಾನು. ಆಂಜನೇಯ ಸ್ವಾಮಿ ಹೊತ್ಕೊಂಬಂದಂತಲ್ಲ ಹಂಗ ಎತ್ಕೊಂಬರ್ಲಾ? ಬೆಟ್ಟ ಎತ್ಕೊಂಬರ್ಬೇಕಾ, ಇಲ್ಲಾಂದ್ರೆ ಭೂಮಿನ ಸಿಗದ್ಬಿಡ್ಲಾ ಕೆಳಕ ತೋಡ್ಬಿಟ್ಟು ಬಾವಿ ತೋಡ್ಲಾ? ಇಬ್ರುವೆ ಮನೆ ಕಟ್ಕೊಂಡು ಅಲ್ಲೇ ಸಂಸಾರ ಮಾಡಮ್ಮ.
ಈ ನನ್ನ ಮಗಂಗೆ ಇವನ್ನೆಲ್ಲ ಮಾತಾಡೋಕೆ ಹುಚ್ಚಿರಲ್ಲ, ಬಾಕಿ ಜನರು ಹೆಂಗಸ್ರದ್ದು ಯಾಕೆ ಹಿಂಗೆ ಮಾತಾಡ್ತಾನ? ಇವನ್ ಗುಚ್ಚಿ ನಿಜವಾಗ್ಲೂ ಹಿಡ್ದೈತಾ ಇಲ್ವಾ? ಏನು ಗೊತ್ತಾ, ನಾನು ನಿನ್ ಬೇಕಾರೆ ದಿಟಾಲು ಮದುವೆ ಆಯ್ತೀನಿ, ಆದ್ರೆ ನಾನು ಹೇಳ್ದಂಗೆ ಮಾಡ್ತೀಯಾ?
I I, ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ. ಹ್ಞೂ ಹೇಳು ಹೇಳು, ನೀನು ಹೇಳ್ದಂಗೆ ಮಾಡ್ತೀನಿ, ಆದ್ರೆ ನೀನು ನನ್ನ ಮದುವೆ ಆಗ್ಬೇಕಷ್ಟೇ.
ಏನು ಗೊತ್ತಾ, ನನಗೆ ನಾಲ್ಕು ಕಾಲಿನ ಗಾಡಿ ಅಂದರೆ ಇಷ್ಟ, ತಕೊಂಬತ್ತೀಯಾ?
ಅಯ್ಯ, ನಮ್ಮ ಮನೆ ಮುಂದೆ ಐತಿ, ತಕೊಂಬರ್ತೀನಿ ಇರು, ಅಷ್ಟೇ ತಾನೇ.
ಏನು, ನಿಮ್ಮನೆ ಮುಂದೆ ನಾಲ್ಕು ಕಾಲಿನ ಗಾಡಿ ಐತಾ? ಅದ್ಯಾವ್ದ್ಲಾ?
ಏನ್ರೆ ಏನ್ರೆ, ನಿನ್ನ ಕೋಪ ಮಾಡ್ಕೊಂಬೇಡ, ನಾನು ಹೋಗಿ ತಕೊಂಬರ್ತೀನಿ ಇರು. ನಿಂಗೇನು ನಾಲ್ಕು ಕಾಲಂಗ್ ಗಾಡಿ ತಾನೇ ಬೇಕು, ತಕೊಂಬರ್ತೀನಿ. ಹಿಂಗೋಗಿ ಹಿಂಗೆ ಬರ್ತೀನಿ ನೋಡು.
ಹ್ಞೂ, ತರೋಲ್ಲ ಹೋಗಿ ಫಸ್ಟು ಹೋಗಿ ತರೋಲ್ಲ, ನಿನ್ನ ಹತ್ರ ಇಲ್ಲ ಅಂತ ಗೊತ್ತು, ನಿಮ್ಮವ್ವ ಬಡವಳು, ಅದು ನಾಲ್ಕು ಕಾಲಿನ ಗಾಡಿ ಇಟ್ಕೊಳಕ್ಕಾಗಲ್ಲ ಅಂತ ಗೊತ್ತೈತಿ. ಹೋಗಿ ತರೋಲ್ಲ, ನೋಡ್ತೀನಿ ನಾನು ಅದು ಯಾವ್ದು ಎತ್ಕೊಂಬರ್ತೀನಿ ಅಂತೇಳಿ.
ಏ ಏ, ಆದ್ರ ನಾ ತನ್ಮ್ಯಾಗ ನೀನು ಮದುವೆ ಆಗ್ಬೇಕು, ಐತಿ ತಾನೇ, ಐತಿ ತಾನೇ?
ಏ ಆಯ್ತು, ನೀವು ಓಲ ಸುಮ್ಕೆ. ಏಯ್, ಫಸ್ಟು ತಕೊಂಬರಕ್ಕೆ ಹೋಗಿ. ಆಗ್ಲೆಲ್ಲ ಅದೇ ಕೇಳ್ಬೇಡ, ಆಯ್ತಿ ಆಯ್ತಿ ಆಯ್ತಿಯಾ ಅಂತೇಳಿ. ನಿನ್ ಗುಚ್ಚಿಡಿದ್ರದಲ್ಲ ಮಗನೇ, ನನ್ ಗುಚ್ಚಿಡಿಸ್ಬಿಡ್ತೀನಿ ನೀನು. ಎಂತ ಮಾತಾಡ್ತಿ? ಹೋಗ್ಲಾ ಸುಮ್ಕ, ತರೋಲ್ಲ. ಅಷ್ಟೊತ್ತಿಂದ ಕೇಳಕತ್ತಾನೆ ನಾಲ್ಕು ಕಾಲಿನ ಗಾಡಿ ತಕೊಂಬಲ್ಲ, ನಾಲ್ಕು ಕಾಲಿನ ಗಾಡಿ ತಕೊಂಬಲ್ಲ ಅಂತೇಳಿ, ನೀನು ಅದನ್ನೇ ಮಾತಾಡ್ಕೊಂಡು ನಿಂತೀಯ. ಹೋಗ್ ಸುಮ್ಕ.
ಎಂಟಿ ಎಂಟಿ, ನಾಲ್ಕು ಕಾಲಂಗ್ ಗಾಡಿ ಮ್ಯಾಗ ನಾನು ನೀನು ಇಬ್ಬರೇ ಒಮ್ಮ ಆಯ್ತಾ? ಯಾರು ಬೇಡ, ಯಾರನ್ನೂ ಕರ್ಕೊಂಡು ಹೋಗೋದು ಬೇಡ, ಸರಿಯಾ?
ಏ ಹೋಗ್ ತರೋಲ್ಲ, ಆಯಿತು, ಹೋಗ್ ತರೋಗು. ಫಸ್ಟು ನಾಲ್ಕು ಕಾಲಿನ ಗಾಡಿ ತಕೊಂಬ, ಆಮ್ಯಾಗ ಹೇಳು. ಹೋಗಿ ನೀನು ಮೊದಲು. ನನ್ನ ಕಣ್ಮುಂದೆ ನಿಂತಿದ್ರೆ ಅಲ್ಲಿ ಕಿರ್ಕೊಂಡು ಅಲ್ಲಿ ಮುರಿದು ಬಿಡ್ತೀನಿ. ನಂಗೆ ಒಳಗಿಂದ ಉರಿತವ ನೀನು ನೋಡಿದ್ರೆ. ಒಲೆ ಮಿಡ್ರು ಬಿಡ್ತಾನೆ.
I I, ನನ್ನ ಹೆಂಡ್ರು ಕೋಪ ಮಾಡ್ಕೊಂಡ್ರೆ ಎಷ್ಟ್ ಚಂದ ಕಾಣ್ತಲ್ಲ. I I I.
ಬಡ್ಡೈದ್ನೆ ಮೆಟ್ ತಕೊಂಡು ಹೊಡೆದು ಬಿಡ್ತೀನಿ. ಹೋಗ್ಬಿಡು ಮಗ, ಸುಮ್ಮನೆ ಹೋಗ್ಬಿಡು. ಕಾಲು ಬರಿ ತಗೊಂಡು ಬಿಡ್ಸ್ಕೊಂಬೇಡ ನನ್ನ ಕೈಯಾಗ. ಹೋಗನ್ ಮ್ಯಾಗ ತಿಕ್ಕ ಮುಚ್ಕೊಂಡು ಹಿಂದಕ್ಕೆ ತಿರುಗ್ದಾಗ ನೋಡ್ಕೊಂಡು ಹೋಗಿ. ಅದೇನು ನಾಲ್ಕು ಕಾಲಿನ ಗಾಡಿ ತಗೊಂಬರ್ತೀನಿ ಅಂದ್ರೆ ಹೋಗ್ತಾರ, ಹೋಗ್ಲೇ.
ಅಯ್ಯ ಹೌದಲ್ಲ, ನೀನ್ ನನ್ನ ಮದುವೆ ಐತಿಯ ನಾಲ್ಕು ಕಾಲಿನ ಗಾಡಿ ತಕೊಂಬಂದ್ರೆ. ಇರು, ಬಂದೆ ಬಂದೆ. ಆಹಾ ನನ್ನ ಮದುವೆ ಅಂತೆ.
ಓಹ ನನ್ನ ಮದುವೆ ಅಂತೆ, ಆಹ ನನ್ನ ಮದುವೆ ಅಂತೆ, ಓಹ ನನ್ನ ಮದುವೆ ಅಂತೆ, ಟಮ್ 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 ಟಮ್. ಅತ್ತೆ ಮಗಳೇ ಪಿಕ್ಚರ್ಗೆ ಹೋಗ್ಮ ಬಮ್ಮಿ, ನಿಂಗೂ ಒಂದು ಟಿಕೆಟ್ ತಂದಿನ್ ಬಮ್ಮಿ.
ಪಲ್ಲಿ ಮುದೇವಿ ಪಿಕ್ಚರ್ ಕರ್ದ್ಯಾ ನನ್ನ? ಪಿಕ್ಚರ್ ಕರೆದ್ರೆ ಹೊಡಿತೀನಿ ನೋಡು ನಿನ್ನ.
ಆದ್ರೂ ಆದ್ರೂ ನಿನ್ ಲಂಗ ನೋಡಿದಾಗ ನನ್ಗೊಂದು ನೆನ್ಪತ್ತೈತಿ.
ಅದ್ಯಾವ್ದಪ್ಪ ಅದು ನೆನ್ಪು ಬರೋದು ನಿನ್ಗೆ? ಹುಚ್ಚ ನನ್ನ ಮಗಂಗೆ. ನಿನ್ಗೆ ಹಾಕ್ದಿರ ಯಾರು, ವಯಸ್ಸಾಗಿರೋ ಆಂಟಿದಿರ ಯಾರು, ಮದುವೆ ಆಗಿರೋರು ಯಾರು ಅನ್ನೋದೇ ಗೊತ್ತಾಗಲ್ಲ. ಅದ್ರಾಗ ಬೇರೆ ನಿನಗೆ ನೆನ್ಪು ಬೇರೆ ಆಯ್ತಾ? ಅದ್ಯಾವ್ದು ಹೇಳಪ್ಪ, ನನ್ನ ಲಂಗ ನೋಡಿದಾಗ ನಿನಗೆ ನೆನಪಾಗೋದು?
ಲಂಗ ದವಣಿ ಎತ್ತಾಗೋಯ್ತೆ ಕಾಲೇಜ್ ಹುಡ್ಗೀರಾ, ಲಂಗ ದವಣಿ ಎತ್ತಾಗೋಯ್ತೆ ಕಾಲೇಜ್ ಹುಡ್ಗೀರಾ, ತೋಳು ಇಲ್ಲದ ಜಾಕೆಟ್ ಹಾಕೊಂಡು ಕಾಲೇಜು ಬರ್ತೀರಾ, ತೋಳು ಇಲ್ಲದ ಜಾಕೆಟ್ ಹಾಕೊಂಡು ಕಾಲೇಜು ಬರ್ತೀರಾ, ಲಂಗ ದವಣಿ ಎತ್ತಾಗೋಯ್ತೆ ಕಾಲೇಜ್ ಹುಡ್ಗೀರಾ, ಲಂಗ ದವಣಿ ಎತ್ತಾಗೋಯ್ತೆ ಕಾಲೇಜ್ ಹುಡ್ಗೀರಾ, ತೋಳು ಇಲ್ಲದ ಜಾಕೆಟ್ ಹಾಕೊಂಡು ಕಾಲೇಜಿಗೆ ಬರ್ತೀರಾ, ನಡೆಗಳ ಕಾಣೋ ಮುಡ್ಡಿಗೆ ಕಟ್ಕೊಂಡು ಬೀದಿಗೆ ಬರ್ತೀರಾ.
ಅಲ್ಲ, ಈ ಪುಟ್ಟನಿಗೆ ನಿಜವಾಗ್ಲೂ ಹುಚ್ಚಿಡ್ದೈತಾ ಇಲ್ಲ ಅಂದ್ರೆ ಹುಚ್ಚಿಡ್ದಂಗೆ ನಾಟಕ ಮಾಡ್ತಾನ? ಹಾಡು ಹೇಳಿದ್ರೆ ಇಷ್ಟು ಚೆನ್ನಾಗಿ ಹೇಳ್ತಾನ. ಏನ್ ನನ್ನ ಇಷ್ಟ ಬಂದಂಗೆ ಬಟ್ಟೆ ಹಾಕತ್ತೀನಿಕಲ್ಲ, ನೀನು ಅದ್ರ ಬಗ್ಗೆ ಹಾಡು ಹೇಳ್ಬೇಕಾಗಿಲ್ಲ. ಹೋಗನ್ಮ್ಯಾಗ ಸುಮ್ಕ ಹೋಗು, ನಾಲ್ಕು ಕಾಲಿನ ಕಾರ್ ತಕೊಂಬ, ಓ ಆಮ್ಯಾಗ ಮದುವೆ ಆಯ್ತೀನಿ ನಾನು ನೀನು.
ಹ್ಞೂ, ನಾಲ್ಕು ಕಾಲಂದೆ ಕಾರು ನನ್ನ ಹತ್ರ ಇರೋದು, ತಕೊಂಬರ್ತೀನಿ ಇರು, ಬಂದೇ ಇರು.
ಅಬ್ಬಾ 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 ಭಾಗ್ಯ, ನಿಜವಾಗ್ಲೂ ಇವನಿಗೆ ಹುಚ್ಚಿಡ್ದೈತೆ ಹತ್ರ ಕಾಣಿಸ್ತಾನ. ಯಪ್ಪ, ನಿಜ ಹುಚ್ಚಿಡ್ದಿಲ್ಲ ಕಣೆ ಇವನಿಗೆ, ಹುಚ್ಚಿಡ್ದಿರೋ ಥರ ನಾಟಕ ಮಾಡ್ತಿರ್ಬೋದೇನೋ ಇವನು. ಹ್ಞೂ ಕಣೆ, ನನಗೂ ಹಂಗೆ ಅನ್ಸಕತ್ತೈತಿ, ಇವನಿಗೆ ದಿಟ್ಟವಾಲು ಹುಚ್ಚಿಡ್ದಿಲ್ಲ ತಕ. ಸರಿ ಬಾ, ಆ ಕಡೆ ನಿಂತ್ಕೊಳ್ಳೋಣ, ರೋಡಾಗ ನಿಂತೀವಿ, ಅದು ಯಾವ್ದು ತಕೊಂಬರ್ತಾನೆ ನೋಡು. ಯಾವ್ದಾದ್ರು ಮಕ್ಳ ಕಡೆ ಸಾಮಾನು ಕಾರ್ ತಕೊಂಬರ್ಬೋದೇನೋ. ಹ್ಞೂ ಕಣೆ, ಅದನ್ನ ಬಿಟ್ರೆ ಅವನ ಹತ್ರ ಇನ್ಯಾವ ಕಾರ್ ಐತಿ? ಮಕ್ಳು ಆಟಾಡ್ತಾರಲ್ಲ ಅಂತೇವನೇ ತಕೊಂಬರ್ಬೋದೇನೋ. ಇವನು ಬಲೆ ಛತ್ರಿ ಅವನೇ, ನಾಟಕಕಾರ ಇವನು, ನನಗೆ ಗೊತ್ತೈತಿ. ನಡಿ ನಡಿ, ಅದೇನು ತಕೊಂಬರ್ತಾನೆ ಗೊತ್ತಾಗುತ್ತಲ್ಲ.
ಅಲ್ಲ, ಈ ನಾಲ್ಕಣ್ಣು ನನ್ಗಿಂತ ಬಾಗಿನ್ ಜೈಯನ್ ಜೊತೆನೇ ಚೆನ್ನಾಗವಳಲ್ಲ, ಹೆಂಗ ಇದು? ಏನ್ ಕಿತಾಪತಿ ಮಾಡ್ತಾರೆ ಇವರಿಬ್ರು ಸೇರ್ಕೊಂಡು? ಲೇ ನಾಲ್ಕಣ್ಣು, ನಾಲ್ಕಣ್ಣು.
ಲೇ ಚೈ, ಲಕ್ಷ್ಮಿ ಬಂದ್ಲು ಕಣೆ. ನಾನು ನಿನ್ನ ಜೊತೆ ಚೆನ್ನಾಗಿರೋ ವಿಚಾರಕ್ಕೆ ಗೊತ್ತಾಗ್ಬಿಟ್ರೆ ಸತ್ತೇ ಹೋಗ್ಬಿಡ್ತಾಳೆ. ಏನಾದರೂ ಮಾಡೇ. ಅಲ್ಲ ಕಣೆ, ನಾನು ರೊಕ್ಕ ಇಸ್ಕೊಂಡ್ರವಳು ಕೊಡ್ಬೇಕಂತ ಗೊತ್ತಾಗಲ್ವ ನಿಂಗ? ಅಲ್ಕಂಡ ಪಳ್ಕಂಡು ನಿಂತ್ಕಂತೀಯಲ್ಲ, ನಾಚ್ಕಿಲ್ದವಳೆ. ನಾನು ರೊಕ್ಕ ಕೊಡು ಅಂದ್ಮ್ಯಾಗ ಕೊಟ್ಬಿಡಷ್ಟೇ. ನಾನು ಬಡ್ಡಿ ಕೊಟ್ಟೀನಿ, ನನಗೆ ರೊಕ್ಕ ಬೇಕಷ್ಟೇ. ಜೈ ಜೈ, ಹೆಂಗ ಕಾಪಾಡ್ಬಿಟ್ಟೆ ತಕ ನನ್ನ. ಎಲ್ಲ ಕಿರಿಯಾಗ್ಬಿಟ್ಟು ಅಲ್ಲಿ ಮುಚ್ಚೆ ನೋಡ್ತಾವಳೆ ನಿನ್ನೆ.
ಲೇ ಭಾಗ್ಯ, ಭಾಗ್ಯ, ನೀನೇನೆ ಇವಳ ಜೊತೆ ಮಾತಾಡ್ಕೊಂಡು ನಿಂತೀಯ, ಏನೈತೆ?
ಏನು ಹೇಳಿ ಲಕ್ಷ್ಮಿ, ಒಂದು 10,000 ಬಡ್ಡಿ ಕೊಟ್ಟಿದ್ಲು, 5 ರೂಪಾಯಿ ಬಡ್ಡಿ ಅಂತ ಹೇಳಿ ಕೊಟ್ಟಿದ್ಲು. ಇವಾಗ ನೋಡಿ ಹೆಂಗ್ ಜಗಳ ಮಾಡ್ತಾವಳೆ.
ಏ, ಎದಕ್ ಜಗಳ ಮಾಡ್ತಾಳೆ? ಬಡ್ಡಿ ಕೊಟ್ಟಾಳೆ ತಾನೆ, ಬಡ್ಡಿ ಇಸ್ಕೊಂತಾಳೆ ತಾನೆ, ತಿಂಗ ತಿಂಗ ಕೊಡ್ತೀನಿ ಅಂತ ಹೇಳು. ಅದನ್ ಬಿಟ್ಟು ಎದಕ್ ಜಗಳ ಮಾಡ್ತಾಳೆ ನಿನ್ನ ಹತ್ರ ಏಕೆ?
ಹಂಗಲ್ಲ ಕಣ್ ಲಕ್ಷ್ಮಿ, ಬಡ್ಡಿ ಜೊತೆಗೆ ರೊಕ್ಕನೂ ಕೊಡು ಅಂತ ಕೇಳ್ತಾವಳೆ. ನಾನು ಹೆಂಗೆ ತಂದು ಕೊಡ್ಲಿ ಈಗ 10,000 ರೂಪಾಯಿನವೇ?
ಏ ಬಿಲ್ಡಪ್ಪು, ಸುಮ್ಮನೆ ಇದ್ಬಿಡು. ಆ ಹುಡುಗಿ ಹತ್ರ ಯಾಕೆ ಕೇಳ್ತೀಯ? ಹಾ, ನಾಚ್ಕಿಲ್ದೋಳೆ, ಯಾಕೆ ಕೇಳ್ತೀನಿ ನೀನು? ಕೊಡ್ತಾಳೆ ತಕ, ಬಡ್ಡಿ ರೊಕ್ಕ ಇಸ್ಕೊಂಡಿಯ ಅಂದ್ಮೇಲೆ ಕೊಟ್ಟಿಯ ಅಂದ್ಮ್ಯಾಗ ಕೊಡ್ತಾರ. ನೀನೇನಾರು ಬಡ್ಡಿ ರೊಕ್ಕ ಇಷ್ಟು ತಿಂಗಳಿಗೆ ಕೊಡ್ಬೇಕು ಅಂತ ಏನಾರು ಕೊಟ್ಟಿಯ ನೀನು? ಹಾ, ಕೊಡ್ತಾರ ಅಂದ್ಮ್ಯಾಗ ಸುಮ್ಮನಿರು, ಕೊಡ್ತಾರ. ಒಂದ್ ಐದಾರು ತಿಂಗಳಾಗಿರ್ತವ, ಕೊಡ್ತಾರ. ಅದನ್ ಬಿಟ್ಟು ನೀನ್ ಯಾಕೆ ಬೈತಿ ಬಿಲ್ಡಪ್ಪು?
ಏ ರೀಲ್ಸ್ ರಾಣಿ, ನೀನು ಮಾತಾಡಕ್ಕೆ ಬರ್ಬೇಡ ನಂಗೆ, ಸುಮ್ಮನೆ ನಿಂತ್ಕೊಂಬಿಡು, ಇಲ್ದರದೆಲ್ಲ ಮಾತಾಡಬೇಡ ನಂಗೆ. ನೀನೇನೇ ಮಾತಾಡ್ತೀನಿ ನನ್ನ ಜೊತೆ?
ಏಯ್ ರೀಲ್ಸ್ ರಾಣಿ, ಹಂಗ ಹಿಂಗ ಅಂದ್ರೆ ನೋಡು ಒದ್ಬಿಡ್ತೀನಿ ನಿಜವಾಗ್ಲುವ. ಲೇ ಲೇ ಭಾಗ್ಯ ಜೈ, ಇವನೇನೆ ಎಮ್ಮೆ ಬೆಲ್ ಬಂದ್ಬಿಟ್ಟವನೇ. ಯಾರು ಹೇಳಿದ್ದು ಇವನ್ಗೆ ಎಮ್ಮೆ ಬೆಲ್ ಬಾ ಅಂತೇಳಿ?
ಅಯ್ಯೋ ದುರ್ವಿಧಿಯೇ, ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕಪ್ಪ. ಇದಕ್ಕೆಲ್ಲ ನೀನೇ ಕಾಣ ಕಡೆ, ನೀನೇ ಕಾಣ. ಈಗ ನೋಡು ಬಂದವನೇ, ಏನ ಮಾಡೋದೀಗ?
ಏನು ಭಾಗ್ಯ ಕರಣನ? ಭಾಗ್ಯ ಏನಂದ್ಲೆ?
ಹ್ಞೂ ಕಣೆ ಲಕ್ಷ್ಮಿ, ನನ್ನ ಪಾಡೋಗಿ ನಾನು ನಿಂತಿದ್ನ, ಇವು ಈ ತಿಕ್ ನನ್ನ ಮಗ ಹುಚ್ಚ ನನ್ನ ಮಗ ಬಂದು ಏ ಏ ನಿನ್ನ ಮದುವೆ ಆಗು, ನಿನ್ನ ಮದುವೆ ಆಗು, ಹಂಗ ಹಿಂಗ ಅಂತ ಅದನ್ನೇ ಕೊಡ್ತಿದ್ದ. ತಪ್ಪಿಸ್ಕೊಳಕ ಏನಾರು ಐಡಿಯಾ ಕೊಡೆ ಅಂತಂದೆ. ನಾಲ್ಕು ಕಾಲಿಂದು ಗಾಡಿ ತಕಂಬ ಅಂತಂದವಳೆ ಇವಳಂದಿದ್ದ, ನಾನು ಬಾಯಿ ತಪ್ಪು ಅಂದ್ಬಿಟ್ಟಿನಿ. ಅದಕ್ಕೆ ಅವನು ಎಮ್ಮೆ ಮೇಲೆ ಬಂದವನೇ ಕಣೆ, ನನ್ನ ಗೋಳಿ ಕಳಕ, ನನ್ನ ಜೀವ ತಿನ್ನಕ. ಏನು ಏನು ನನ್ನ ನಾಲ್ಕು ಕಾಲಿನ ಗಾಡಿಯನ್ನ ನಾನು ನಾಲ್ಕು ಚಕ್ರದ ಗಾಡಿ ಅಂದಿದ್ದು ಕಣೆ ಕ್ಯೂಡಿ. ಏ ನಾಲ್ಕು ಕಣ್ಣು, ನಾನು ನಿನ್ನ ಕಣ್ ಕಿತ್ತಾಕ್ಬಿಡ್ತೀನಿ ನೋಡಿ ಈಗ. ನನ್ಗೆ ಅಷ್ಟು ಕ್ಯಾಣತ್ತಿಸ್ತಿದ್ದಿ, ಎದಕ್ಕೆ ಈ ಥರ ಮಾಡಿದೆ? ನಾನೇನಾರು ಹೇಳಿ ಸಾಲ ಮಾಡಿ ಕಳಿಸ್ತಿದ್ದೆ ಕಣೆ, ಇಲ್ದರತ್ಕ ಈ ಒಂದು ತರಿಸಿ ಎಲ್ಲ ಗೂಳಿ ತಕೊಂಬಂದವನಲ್ಲೇ, ಏನೇ ಮಾಡೋದು?
ಏಯ್ ಐ, ನನ್ ಪಿಂಕ್ ಕಲರ್ ಸೀರೆ ಹುಡ್ಗಿನ ಇಲ್ಲೇ ಅವಳೆ. ಏಯ್, ನೀನ್ ಎಲ್ಲೂ ಹೋಗ್ಬೇಡ, ನಿಂತ್ಕಳೆ ಗೊಂಬೆ. ಹಿಂದೆ ನಿಂತಿದ್ದಿಲ್ಲ, ಮುಂದೆ ಬಾರೇ, ಇಲ್ಲಾಂದ್ರೆ ನೋಡು ನನ್ ಗೋಳಿ ಕರ್ಕ ಬಂದು ತಿವಿಸ್ಬಿಡ್ತೀನಿ ನಿಂಗೆ.
ಏ ಬೊಟ್ಟೆ ಇದೆ, ನಾನು ಹೇಳಿದ್ದು ಗಾಡಿ ತಕೊಂಬ ಅಂತೇಳಿ, ಕಾರು ಕಾರು ನಿನ್ನ ಎಮ್ಮೆ ಎತ್ಕೊಂಬ ಅಂತಲ್ಲಕಲ.
ಏಯ್ ಏಯ್, ನೀನ್ ಹೇಳಿದ್ದು ನಾಲ್ಕು ಕಾಲಿನ ಗಾಡಿ ನನ್ಗೆ ಗೊತ್ತೈತಿ. ಅದಕ್ಕೆ ನೋಡು, ನಾನು ನಾಲ್ಕು ಕಾಲಿನ ಗಾಡಿ ಮೇಲೆ ಬಂದೀನಿ. ಬಾ ಬಾ ಬಾ, ಇಬ್ರು ಸವಾರಿ ಒಮ್ಮ, ಬಾ ಬಾ.
ಏಯ್, ನಾನೇನ್ ನಿನ್ ಮಾತಾಡ್ತಿಲ್ಲ ಹುಚ್ಚ ನನ್ ಮಗನೇ, ಸುಮ್ನೆ ಹೋಗ್ಬಿಡು. ಈಗ ತಾನೇ ಹುಷಾರಾಗಿ ಬಂದಿನಿ ನಾನು, ತಿರ್ಗಾ ನನಗೆ ರಾತ್ರಿ ಹೋಗ್ಬೇಡ, ಹೋಗತ್ತಾಗೆ.
ನೀವು ಹಿಂಗೆ ಹೇಳಿದ್ರೆ ಸರಿಯಾಗಲ್ಲ, ಬಂದೇ ಇರ್ರಿ, ನಿಮ್ಗೆ ಐತಿ.
ಏಯ್ ಏಯ್ ಹುಚ್ಚ ಹುಚ್ಚ, ಏಯ್ ಹೋಗ್ ಹಿಂದಕ್ಕೆ, ಹಿಂದಕ್ಕೆ ಹೋಗು. ಏಯ್ ತಿವಿದು ಬಿಡುತ್ತೆ, ಹೋಗು.
ಏ ಏ, ನೀವು ಬರಲ್ವಾ? ನೀವು ಬರಲ್ವಾ? ತಿನ್ನಿಸ್ಲಾ ನಮ್ ಗುಳಿ ಕೈಲಿ? ತಿನ್ನಿಸ್ಬಿಡ್ಲಾ ನಿಮ್ಗೆ? ಲಕ್ಷ್ಮೀ ಜೈ, ಬಾರ ಇಬ್ರುವೆ. ಬಂದ್ರೆ ನಮ್ ಕೋಣದ ಹತ್ರ ಕುಂದ್ರು ಬಂದ್ರೆ, ಇಲ್ಲ ಅಂದ್ರೆ ನೋಡು ಏನ್ ಮಾಡ್ಬಿಡ್ತೀನಿ ಈಗ.
ಯಪ್ಪ, ನೀವಿಬ್ರು ಏನಾರು ಮಾಡ್ಕೊಳ್ಳಿ, ನಾನು ಇಲ್ಲಿಂದ ಎಸ್ಕೇಪ್. ಲೇ ಲಕ್ಷ್ಮಿ, ನಡೆಯೋ ಓಡೋಮ ನಾವು. ಈ ಹುಚ್ಚ ಮಗ ಸರಿ ಇಲ್ಲ.
ಏ ಏ, ನೀವು ಓಡೋದ್ರೆ ನೋಡ್ರಿ, ಹಿಂದೆ ಹಿಂದೆ ಅಟ್ಟಿಸ್ಕೊಂಬಂದು ತಿವಿಸ್ಬಿಡ್ತೀನಿ ನಿಮ್ಗೆ. ತಿಮ್ಮದ್ ಬಿಡುತ್ತೆ ನಿಮ್ನ, ಗುದ್ದು ಬಿಡುತ್ತೆ. ನೋಡ್ತೀಯಾ ನೋಡ್ತೀಯಾ?
ಅಯ್ಯೋ ಲಕ್ಷ್ಮಿ, ಇದೇನೆ ತಿವಿಯಕ್ ಬರ್ತೈತಿ. ಇವನು ಹೇಳಿದ್ದು ಈಗಲ್ವೇನೆ, ಆಗ್ಲೇ ತಿವಿ ಕೋಡ್ ಬಂದ್ಬಿಡ್ತಲ್ಲೇ ಇದು.
ತುಚ್ಚ ಜೈ, ನೀನೇನೆ ಶಾಖಾಗ್ ನೋಡ್ತಿದ್ದೆ, ನಾನು ಅದನ್ನೇ ನೋಡ್ತಾ ನಿನ್ನ ಅಡಿಯ ಬೇಕಾದ್ರೆ ಮೇಲೆ ಕುಂತ್ಕೊಂಡ್ಬಿಟ್ಟು ಸತ್ಕಿತ್ತು ಹೋಗ್ಬಿಟ್ಟನು.
ಏ ರಾಣಿ, ಮೇಕೆದಳು ಸಾಕು ಬಗ್ಗಿದ್ದು, ಯಾಕೆ ಹಿಂಗ್ ಬಗ್ತಿ ಮೇಕೆದಳು?
ಏ ಏ, ಈಗಾದ್ರೂ ನಂಬಿಕೆ ಬರ್ತಾ? ಬರ್ರಿ ಬರ್ರಿ ಹಂಗಾರೆ ಇಬ್ರು ಬನ್ನಿ. ನೀನು ಒಂದೇ ಕೂರು, ಅವಳು ಹಿಂದೆ ಕೂರ್ತಾಳೆ. ಬಾ ಬಾ. ನಾನು ನನ್ನ ಹೆಂಡ್ತಿರು, ನಾನು ನನ್ನ ಡಾರ್ಲಿಂಗ್ಸು. ಬಂದಿಲ್ಲ ಅಂದ್ರೆ ನೋಡ್ರಿ ತಿರ್ಗಾ ನಮ್ಮ ಎಮ್ಮೆ ಹೆಂಗ್ ತಿಮ್ಮದ್ ಬಿಡುತ್ತೆ ಅಂತೇಳಿ. ಬರ್ರಿ ಬರ್ರಿ ಬೇಗ.
ಏ ಏ, ಅಂತ ಕೆಲಸ ಮಾಡಬೇಡ ಇರ್ಬೇಕಾದ್ರೆ ಬಂದು ಕುಂದ್ರತ್ರಿ. ಅಯ್ಯಪ್ಪ, ಎಂತ ಹಣೆ ಬರ ಬಂತಪ್ಪ. ಇವನ್ ಕುಂದ್ರದಲ್ದೆ ನಮ್ಮನ್ನು ಎಮ್ಮೆ ಮೇಲೆ ಕೂರಿಸ್ತಾನಲ್ಲಪ್ಪ. ಏ ಏ, ನಾ ಕುಂದ್ರತೀನಿ, ಆದ್ರೆ ಮುಂದೆ ಕುಂದ್ರಲ್ಲ, ಹಿಂದೆನೇ ಕುಂತ್ಕೊಂತೀನಿ ನಾನು.
ಏ ಇಲ್ಲ ಇಲ್ಲ, ಅವಳು ಮುಂದೆನೆ ಕುಂದ್ರಲಿ, ನಾನೇ ಇಂದ್ರ ಕುಂತ್ಕೊಂತೀನಿ.
ನಾನೇ ಮೊದ್ಲಿಂದ ಕುತ್ಕೊತೀನಿ, ಅದು ಹೆಂಗೆ ಸೀಟ್ ಕೊಡ್ತೀನಿ ನೋಡ್ತೀನಿ ಬಾರೆ.
I I, ನನ್ನ ಹೆಂಡ್ರು ಬಂದು ಕುತ್ಕೊಂಡ್ಲು ಕುತ್ಕೊಂಡ್ಲು.
ಯಪ್ಪ, ಈ ತಿಕ್ಕಡ ಹತ್ತಕ್ತಿರಿ ಕಣೋ, ಎಸ್ಕೇಪ್.
ನನ್ನೇ ಬಿಟ್ಟು ಹೋಯ್ತಾಳೆ, ಓಡ್ತಾಳೆ ಓಡ್ತಾಳೆ ಓಡ್ತಾಳೆ. ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಬಂದೇ ಇರಿ.
ಯಪ್ಪ, ಲಕ್ಷ್ಮಿ ಎಸ್ಕೇಪ್ ಆಗ್ಬಿಟ್ಲ. ನಾನೇ ಇವತ್ತು ನನ್ನ ಮಗನ ಕೆಲ್ಸ ಸಿಗಾಕೊಂಡ್ಬಿಟ್ಟ. ನಾನು ಯಾಕಾರ ಮೇ ಕತ್ತದ್ನೋ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.